ಇವಾಗ ಆ್ಯಸ್ ಆಫ್ now Martin teaser ಬಿಟ್ಟಿರೋದ್ರಿಂದ ನನ್ನ ಜರ್ನಿ ಇನ್ Martin teaser ಥರ ಹೇಳ್ತೀನಿ. ಸಾಂಗ್ ಬಂದಾಗ ಇನ್ನೂ ಸ್ವಲ್ಪ ಅದ್ರ ಡೀಟೇಲ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ಲೈಟ್ದು ಎಪಿಸೋಡ್ ಕೇಳ್ತಾ ಇದ್ರಿ ಎಲ್ಲರೂ, ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ನಾವೆಲ್ಲರೂ ಒಂದೇ ಫ್ಲೈಟಲ್ಲಿದ್ವಿ, ಒಂದಷ್ಟು ಇಶ್ಯೂಸ್ ಆಯಿತು, ಎಲ್ಲರೂ ಅದು ತಡ್ಕೊಂಡ್ವಿ. ಬಟ್ ಒಂದೇ ಒಂದು ಇಳ್ದಾದ್ಮೇಲೆ ಒಂದು ಅರ್ಥ ಮಾಡ್ಕೋಬೇಕಾಗಿದ್ದು, ಸ್ವಲ್ಪ ಧ್ರುವ ಅವ್ರಿಗೆ ಫ್ಲೈಟ್ ಅಂದರೆ ಭಯ, ಹತ್ತಕ್ಕೆ ಸ್ವಲ್ಪ ಎಲ್ಲೋ ಒಂದು ಕಡೆ ಅವ್ರಿಗಿರುತ್ತೆ. ಸೊ ಪ್ರತಿ ಸತಿ ಶೇಕ್ ಆಗಾನು ಅದು ಪ್ರತಿ ಸತಿ ಶೇಕ್ ಆದಾಗನು ನಾವು ಒಬ್ರಿಗೊಬ್ರು ಎಕ್ಸ್ಪ್ರೆಷನ್ ಕೊಡ್ತಾ ಇದ್ವಿ. He was like, master cool ಆಗಿದ್ರೆ ನಾನು ಕೂಲ್ ಆಗಿರ್ತೀನಿ ಅಂತ. ಒಂದು ಮೂರು ನಾಲ್ಕು ಸತಿ ಬಂಪ್ ಆದಾಗ ನನ್ನ ಎಕ್ಸ್ಪ್ರೆಷನ್ ಚೇಂಜ್ ಆದಾಗ ಅವ್ರ ಎಕ್ಸ್ಪ್ರೆಷನ್ ಇನ್ನೂ ಗಟ್ಟಿಯಾಗೋಯ್ತು. ಅವ್ರಿಗೆ ನೋಡಿ ನಾನು ಸ್ವಲ್ಪ ಟೆನ್ಷನ್ ರಿಲೀಫ್ ಮಾಡ್ಕೊಳ್ಳೋಣ ಅಂತ ಹೇಳೋ ಅಷ್ಟರಲ್ಲೇ ಎಲ್ಲರೂ ಇಳ್ದಾದ್ಮೇಲೆ ಅವ್ರಿಗೆ ಒಂದೇ ಕ್ವೆಶನ್ ಕೇಳ್ದೆ. See, that is where I like the Dhruva lot. ಏನು ಅನಿಸ್ತು ಧ್ರುವ ಅವ್ರು ನಿಮ್ಗಂದ್ರೆ, ಈ master I was not ready to die ಅಂದರು ಅವರು. That is not an easy answer. ಅವ್ರು ಹೇಳಿದ ಒಂದೇ ಮಾತು, ಮಾಸ್ಟರ್ ನಾನು ಸಾಯಕ್ಕೆ ರೆಡಿ ಇಲ್ಲ ಅಂದರು, ರೆಡಿ ಇರಲಿಲ್ಲ.
ನಾನು ಸಾಯಕ್ಕೆ ರೆಡಿ ಇರಲಿಲ್ಲ ನಾನು.
ಆ್ಯಂಡ್ ಅದ್ರ ಹಿಂದೆ ಒಂದಷ್ಟು ಡೀಟೇಲ್ ಹೇಳಿದ್ರು ಅವರು, which I really loved it. Means ಆ ಮೈಂಡ್ ಸೆಟ್ ಇದೆ ಅಲ್ಲ, ಅದೇ important. And that mind set only saved all of us ಅಂತ ನನ್ನ ನಂಬಿಕೆ. ಇದು ಒಂದೇ. ಇದ್ರ ಜೊತೆಗೆ ಇದರಲ್ಲಿ ಎರಡು ಸಾಂಗ್ ಮಾಡಿದ್ದೀನಿ. ಸತ್ಯ ಹೆಗಡೆ ಅವರು, ಧ್ರುವ ಸರ್ ಅವರು, ಅರ್ಜುನ್ ಸರ್ ಅವರು, ಉದಯ್ ಸರ್ ಅವರು, ನಾಲ್ಕು ಜನಕ್ಕೂ ಮ್ಯೂಸಿಕಲ್ ಹಿಟ್ ಜರ್ನಿ ಇದೆ. ಎಲ್ಲರೂ ಅವ್ರವ್ರ ಇಂಡಿವಿಜುವಲಿ ಅವ್ರು ಏನೇನು ಸಿನಿಮಾ ಮಾಡಿದ್ದಾರೆ, ನಾನು ಜೊತೆಗೆ ವರ್ಕ್ ಮಾಡಿರೋ ಬಿಟ್ಟು ಎಲ್ರಿಗೂ ಒಂದು ಮ್ಯೂಸಿಕಲ್ ಜರ್ನಿ ಇದೆ, ಸಕ್ಸಸ್ ಇದೆ. ನಂದು ಏನಾಗೋಯ್ತು ಅಂದರೆ, with an opportunity, and I'm also working after a long time with Dhruva sir ಮತ್ತು ಉದಯ್ ಸರ್ ಆಲ್ಸೋ ಬಚ್ಚನ್ ಆದಮೇಲೆ ಇದೇ ಮಾಡ್ತಾ ಇರೋದು. More than an opportunity, it was a responsibility. ಅಂದರೆ ನಾವು ಯಾವುದೇ ಸಿನಿಮಾ ಮಾಡೋಕ್ಕೆ ಹೋದರೂ ನನ್ನ ಪ್ರೆಸೆನ್ಸ್ನಲ್ಲಿ ಫೀಲ್ ಮಾಡಿಸ್ಬೇಕು ಅನ್ನೋದು ಯಾವತ್ತೂ ಕಾಯ್ತಾ ಇರ್ತೀನಿ ವಿನಃ ಇದಕ್ಕೆ ಹೆಂಗೆ ಡಾಮಿನೇಟ್ ಮಾಡೋಣ ಅನ್ನೋದು ಬರಲ್ಲ. ಬಟ್ ನನ್ನ ಪ್ರೆಸೆನ್ಸ್ ಫೀಲ್ ಮಾಡಬೇಕು. ಆ ಆಪರ್ಚುನಿಟಿ ಜೊತೆಗೆ ರೀಸ್ ರೆಸ್ಪಾನ್ಸಿಬಿಲಿಟಿ ಏನು ಬಂತು, I am happy. As a technician ನನಗೇನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ರು ಅದು ಡೆಫಿನೆಟ್ಲಿ ನಾವು ರೀಚ್ ಆಗಿದ್ದೀವಿ ಅಂತ ಆ್ಯಸ್ ಎ ಟೀಮ್ ಅಂದ್ಕೊಂಡಿದ್ದೀನಿ. And what people will see, they will definitely love it ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. As of now song team release ಮಾಡುತ್ತೆ, ಅವಾಗವಾಗ ಅದ್ರ ಡೀಟೇಲ್ ಮಾತಾಡ್ಕೊಂಡು ಹೋಗೋಣ.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.